ಭಯವಾಗ್ತೈತೆ ಋತು ಅಕ್ಕ ನಿಮ್ಮ ಮನ್ಯಾಗ ಬರೋಕ್ಕೆ. ನಮ್ಮ ಚಿಕ್ಕಮ್ಮ ಏನಾನ ನೋಡಿದ್ರೆ ಬೈತೈತೆ. ಯಾಕಕ್ಕ ಕರೆದಿದ್ದು? ಆವಾಗಿಂದ ಕರಿತಿದ್ದೆ. ಏ ಬಾ, ಅವಳಿಗೆ ಯಾಕೆ ಕೆಂಪ್ತಿಯ? ನಿಮ್ಮ ಅಪ್ಪಾಜಿ ತಾಗೆ ಮಾತಾಡಿ ಬಂದಿದ್ದೀನಿ, ನಿಮ್ಮ ಅಪ್ಪಗೆ ಹೇಳಿ ಬಂದಿದ್ದೀನಿ. ಹೊಲ್ತಕ್ಕೆ ಹೋಗಿದ್ವಿ, ನಾನು ನಿಮ್ಮ ಪ್ರವೀಣ ಹೊಲ್ತಕ್ಕೆ ಹೋಗಿದ್ವಿ, ಹೇಳಿ ಬಂದಿದ್ದೀವಿ. ಹಾಂ, ನೀನು ಹೆದ್ರಿಕಬೇಡ, ನಾವೆಲ್ಲನ ಮಾತಾಡಿದ್ದೀವಿ, ಎಲ್ಲ ಹೇಳಿ ಬಂದಿದ್ದೀನಿ. ಎಲ್ಲ ನಿಮ್ಮ ಚಿಕ್ಕಮ್ಮ ಮಾಡೋದೆಲ್ಲ ಹೇಳಿ ಬಂದಿದ್ದೀನಿ. ನಿಮ್ಮ ಅಪ್ಪ ಇಂತ ಹೇಳ್ರಿ, ಧೈರ್ಯವಾಗಿರ್ರಿ, ಹೆದ್ರಿಕೆ ಬಿಡ್ರಿ. ಗುಂಡ, ನಿಮ್ಮ ಅಪ್ಪ ಇಂತ ನೀನು ಹೇಳು.
ನಾನು ಹೇಳ್ತೀನಿ, ಇವಳೇ ನಮ್ಮ ಅಕ್ಕಯ್ಯ ಒಳ್ಳೇಳಲ್ಲ ಅಕ್ಕ. ಹ್ಞೂ, ನಾನು ಹೇಳ್ತೀನಿ, ಹೇಳೋಣ ಕಣೆ ಅಪ್ಪಂತಾಗೆ. ಅಪ್ಪಂತಾಗೆ ಹೇಳಿದ್ರೆ ಎಲ್ಲ ಸರಿಯಾಗುತ್ತೆ ಅಂದರೆ ಇವಳು ಯಾದ್ರಿಕೆ ಅಂತಾಳೆ.
ಆ ಚಿಕ್ಕಮ್ಮ ತಿರುಗಿ ಮಾತಾಡ್ಸಲ್ಲ, ಡುಬ್ಬು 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 ಅಂತಿರುತ್ತೆ, ಮುಷ್ಣಿ ಎಲ್ಲ ಊದ್ಕೊಂಡಿರುತ್ತೆ, ಮಾತಾಡ್ಸಲ್ಲ. ಯಾತನ ಹೇಳಿರೆ ತಿರ್ಗ ರೇಗಾಡುತ್ತೆ. ಅದಕ್ಕಾಗಿ ನಾ ಈ ಆತನು ನಾನು ಈ ಹೇಳಕ್ಕೆ ಹೋಗಲ್ಲ. ನೀ ಹೆದ್ರಿಕೆಮಕ್ಕೆ ಹೋಗ್ಬೇಡ ಗಗನ, ಏನಿಲ್ಲ, ಸರಿಯಾಗಿ ಮಾತಾಡಿ ಪಟ್ಟು ಒದ್ದಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಕೈ ಎತ್ತಿರ್ವಿಕ್ ಬಿಡು, ಹೇಳ್ತೀನಿ. ನಿನ್ನ ಪಟ್ಟೆ ನಾನು ಒದ್ಯಕ್ಕೆ ಬಂದಿದ್ದಾಳೆ ನಿಮ್ಮ ಚಿಕ್ಕಮ್ಮ ಅಂತಂದರೆ ಕೈ ಎತ್ತಿರ್ವಿಕ್ ಬಿಡು, ಹೇಳ್ತೀನಿ. ಹ್ಞೂ, ಗೊತ್ತಾಗುತ್ತೆ. ಏನಾನ ಮಾಡಕ್ಕೆ ಬಂದವಳಂದರೆ ಸೂಕ್ಷ್ಮಾಗಿ ಅವಳಿಗೇನೆ ಏನಾನ ಒಂದು ಪೆಟ್ಟಾಗಂಗೆ ಮಾಡಿಬಿಡ್ಬೇಕು. ಹ್ಞೂ, ಹಂಗಾದ್ರೆ ಗೊತ್ತಾಗುತ್ತೆ ಎಲ್ಲ ಬಿಡಿ. ನೀನು ಹೆದ್ರಿಕೆಮಕ್ಕೆ ಹೋಗ್ಬೇಡ. ಅವಳೇನಾನ ಮಾತಾಡೋಣ, ನಾನು ಮಾಡಲ್ಲ, ಏನು ಮಾಡ್ತೀಯ ಅನ್ನು. ಹ್ಞೂ, ಅಲ್ಲ ದೊಡ್ಡರಿದ್ರಿ ಮಾತಾಡಬಾರ್ದು, ಆದರೆ ಅವಳು ಅಷ್ಟೊಂದು ಅಯ್ಯ ಅನ್ನಿಸ್ತಾಳಂದ್ರೆ ಏನು ಅವಳು ಹೇಳೋದೆಲ್ಲ ಕೇಳಬೇಕು ಅಂತ ಏನಿಲ್ಲ. ಹ್ಞೂ, ಅಷ್ಟೇನೆ, ನಾನು ಮಾಡಲ್ಲ, ಏನು ಮಾಡ್ತೀಯ ಅಂತಾನೆ.
ನಾನು ಹೇಳ್ತೀನಿ ಇವಳಿಗೆ ಹಂಗನ್ನು ಅಂತ, ಇವಳು ಕೇಳಲ್ಲ. ನಮ್ಮ ಅಕ್ಕ ಹೆದ್ರಿಕೆ ಅಂತಾಳೆ. ಹ್ಞೂ, ನಾನು ಮಾತಾಡ್ತೀನಿ, ಕೇಳಲ್ಲ. ಹ್ಞೂ, ನಾನು ಏನಿಲ್ಲ, ತಿರ್ಗಾ ಮುಚ್ನಿ ಹೊಡೆದ್ಬಿಡ್ತೀನಿ. ಹ್ಞೂ, ಇವಳೆ ಬೇಡ ಬೇಡ ಸುಮ್ಕಿರೋ, ದೊಡ್ಡವರು ಹಂಗೆ ಮಾಡಬಾರ್ದು ಅಂತ ಹೇಳ್ತಾಳೆ.
ತಗೊಳಮ್ಮ, ಇದಾಗೆ ಸರ ಬಳೆ ಎಲ್ಲ ಇದಾವೆ ನಿನಗೆ ಹಾಕ್ಯ. ಹ್ಞೂ, ಎಲ್ಲ ಇದಾವೆ, ರಬ್ಬರ್ ಬ್ಯಾಂಡು ಕ್ಲಿಪ್ಗಳೆಲ್ಲ ತಗೊಂಡಿದ್ದೀವಿ, ಒಂದೆರಡು ತಗೊಳಮ್ಮ. ಹ್ಞೂ, ಈ ಬ್ಯಾಗ್ನಾಕೆ ಇಕ್ಕಿದ್ದೀನಿ, ಬ್ಯಾಗ್ ಹಂಗೆ ಇಕ್ಕೆ. ಮತ್ತು ನಮ್ಮ ಚಿಕ್ಕಮ್ಮ ಕೇಳಿದ್ರೆ ಯಾರು ಕೊಡ್ಸಿರು ಅಂತ, ಋತು ಅಕ್ಕ ಕೊಡಿಸ್ತು ನಿನ್ಗೇನು ಅಂತ ಸುಮ್ಮನೆ ತಣೋ, ನಿನ್ನ ಬ್ಯಾಗ್ನಾಗ ಇಕ್ಕೆ. ಅವಳೇನು ನೋಡಲ್ಲ ನಿನ್ನ ಬ್ಯಾಗೇನು, ನಿನ್ನ ಬಟ್ಟೆ ಬ್ಯಾಗ್ ಇರುತ್ತಲ್ಲ ಅದ್ರಕ್ಕೆ ಇಕ್ಕೆ. ಹ್ಞೂ, ಅಡಿ ಕಿಕ್ಕೆ ಅಂತ ಹೇಳು. ಅಯ್ಯ, ನನಗಂತೂ ಸರ ಬಳೆ ಅಂದರೆ ತುಂಬ ಇಷ್ಟ. ಹ್ಞೂ, ರಬ್ಬರ್ ಬ್ಯಾಂಡು ಎಲ್ಲನ ಎಷ್ಟು ಚೆನ್ನಾಗಿದ್ದಾವೆ. ಹ್ಞೂ, ಹೆಂಗಿದಾವೆ <laughs> ಎಲ್ಲನ ತಗೊಂಡೋಗಿ ಇಕ್ಕೆಂತೀನಿ ಹೇಳು. ಹ್ಞೂ, ಬ್ಯಾಗ್ನಾಗ ಇಕ್ಕೆಂತೀನಿ, ಬಟ್ಟೆ ಹಿಡಿಕೆ ಇಕ್ಕೆಂತೀನಿ ಋತು ಅಕ್ಕ. ಸರಿ ಸರಿಯಾಗಿ ಹೋಗಳು, ಹೇಳ್ತೀನಿ. ಹ್ಞೂ, ಅವಳೇನಾನ ಹಂಗೆ ಹಿಂಗೆ ಅಂತ ಮಾತಾಡಿ ಸರಿಯಾಗಿ ಹೋಗಳು, ನೀನೇನು ತಲೆ ಕೆಡಿಸ್ಕೋಬೇಡ. ಅಲ್ಲ, ಎದ್ದಾಗ ನೋಡಿ ಆಫೀಸರ್ ಬಂದು ಹೇಳೋದ್ರ ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನಾಗಿ ಹೇಳು ನಿಮ್ಮ ಚಿಕ್ಕಮ್ಮ. ಅಲ್ಲ, ಏನಾನ ಮಾತಾಡೋಳೆ ಅಂದ್ರೆ ಸರಿಯಾಗಿ ತಿರುಗಿ ಬೀಳು. ಇವಳು ತಿರುಗಿ ಬೀಳೋ ತಕನ ಇದು ನಾಟಕ ಆಗೋದಿಲ್ಲ ಕಣ್ರುತ್ತು. ಇವಳು ತಿರುಗಿ ಬಿದ್ದ ಮೇಲೇನೆ ಅವಳು ಸುಮ್ಮನೆ ಆಗೋದಿಲ್ಲ ಅಂದ್ರೆ ಸುಮ್ಮನಾಗ ಅಂತಾಳಲ್ಲ ಅವಳು. ಸುಮ್ಮನಿರಮ್ಮ ತಾಯಿ, ಅವಳು ಸವಾಸ ಯಾಕೆ ನಮ್ಮ ಮನೆ ನಮಗೆ ಆದಮೇಲೆ ಯಾಕೆ ಋತು ಸುಮ್ಕಿರು ನೀನು, ಯಾಕೆ ಓಡ್ ತಲೆ ಕೆಡಿಸ್ಕೊಂಡು ಆಮೇಲೆ ಹುಡುಗರು ಋತು ಕೈ ಹೇಳ್ತು ಅಂತ ಹೇಳೋಣ ಏಳತ್ತೆ, ಸುಮ್ಕಿರು. ಹ್ಞೂ, ಎಷ್ಟನ ಅಂದ್ರೆ ಅಷ್ಟೊಂದಲ್ಲ ಪಾಪಿಶ್ ನನ್ನ ಮುಂಡೆ ನನಗೆ ಹಂಗೆ ಮೈಯೆಲ್ಲ ಉರ್ದೋಗುತ್ತೆ ನೆನೆಸ್ಕೊಂಡ್ರೆ ಒಂದು ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ ನನಗಂತೂ ಈ ಹುಡುಗರನ್ನ ನೆನೆಸ್ಕೊಂಡ್ರೆ. ಅಲ್ಲ, ಹಿಂಗೆ ಮಾಡಬಾರ್ದಮ್ಮ. ಅಲ್ಲ, ಎಲ್ಲನ ದುಡ್ಡು ಕಾಸು ಎಲ್ಲ ದುಡ್ಡು ತಂದು ಕೊಡ್ಬೇಕಾದ್ರೆ ಅವಣ್ಣನ ಎದುರಿಗೆ ಎಷ್ಟು ನಾಟಕ ಆಡ್ತಾಳೆ ಅಂತದ್ರಾಗೆ ಇವ್ರಿಗೆ ಮಾತ್ರ ಹೆಂಗೆ ಇದು ಮಾಡ್ತಾಳೆ ನೋಡು. ಹ್ಞೂ, ಎಷ್ಟಿರ್ಬೇಡ ಅವಳಿಗೆ ಮಾನ ಮರ್ಯಾದೆ ಇರೋಳಾಗಿದ್ರೆ ಅವಳು ಹಂಗೆ ಮಾಡ್ತಿರ್ಲಿಲ್ಲ. ಅದಕ್ಕೆ ಮತ್ತೆ ಅವಳಿಗೆ ಏನು ಹೇಳೋಣ ಅನ್ನಿಸ್ಬಿಟ್ಟೈತೆ ನನಗಂತೂ. ಹೇಳ್ಬೇಡ್ರಿ ಋತು ಅಕ್ಕ ಹೇಳ್ತು ಅಂತ ಹೇಳ್ತೀರಿ? ಇಲ್ಲ, ಹೇಳಲ್ಲ. ಋತು ಅಕ್ಕನ ಹೇಳ್ತು ಅಂದರೆ ಬೈತೈತೆ ಚಿಕ್ಕಮ್ಮ. ಹ್ಞೂ, ಅದಕ್ಕೇನೆ ನಾನು ಯಾತೂ ಹೇಳಲ್ಲ, ಋತು ಅಕ್ಕನ ಮೇಲೆ ಹೇಳಲ್ಲ. ನನಗೂ ಗೊತ್ತಾಗುತ್ತೆ, ಅವಳಿಗೂ ಗೊತ್ತಾಗುತ್ತೆ ಕಣಮ್ಮ. ಎಲ್ಲ ನಾ ಋತು ಅಕ್ಕ ಹೇಳ್ತು ಅಂತ ಹೇಳಲ್ಲ. ಹ್ಞೂ, ಸರಿಯಾಗೆ ಅಮ್ಮಣಿ, ಅವಳೇನಾನ ಮಾತಾಡಿದ್ಲಂದ್ರೆ ಸರಿ ಸರಿ ತಿರ್ಗಿಸಿ ಮಾತಾಡು. ಹ್ಞೂ, ಇಲ್ಲ ನಾನು ಹಂಗೆ ಮಾಡೋದು, ಏನು ಮಾಡ್ತೀಯ ಅಂತ ಕೇಳು ಅಷ್ಟೇ. ಹ್ಞೂ, ಸುಮ್ಮ ಸುಮ್ಮನೆ ಪಾತ್ರೆ ಎಲ್ಲ ನಾನು ತಿರ್ಗಾ ತೊಳೆಯಕ್ಕೆ ಹೋದರೆ ಆಗ್ಲೆಲ್ಲ ತೊಳಸಿದ್ರೆ ಆಗ್ಲೆಲ್ಲನ ನಾನು ತೊಳೆಯಲ್ಲ ಅಂತ ಹೇಳಿ ಬಿಡು. ನನಗೆ ನೀನು ಬಾಯಿ ಇಲ್ಲ, ಹೇಳಿದ್ರೆ ಹೇಳು, ಅವಳು ಮಾಡೋದನ್ನೇ ನಾನು ಹೇಳೋದೇನು ಇಲ್ಲದ್ದೇನು. ಅವಳೇ ನಾನು ಚೆನ್ನಾಗಿ ನೋಡ್ಕೊಂಡಿದ್ರೆ ನಾನು ಹೇಳ್ತಿರ್ಲಿಲ್ಲ ಸುಗುಣಕ್ಕ. ನಾನು ಯಾಕೆ ಹೇಳ್ತಿದ್ದೆ ಹೇಳಿ? ಚೆನ್ನಾಗಿ ನೋಡ್ಕೊಂಡು, ಏ ಚೆನ್ನಾಗಿ ನೋಡ್ಕೊಂತಾಳಪ್ಪ ಯಾರಾದ್ರೇನು ಅಂತ ಹೇಳ್ತಿದ್ದೆ. ಆದರೆ ಅಯ್ಯಮ್ಮ ಹಂಗೆ ಮಾಡೋದಕ್ಕೆ ಮತ್ತೆ ಹೇಳಿದ್ರು ಹೇಳಲ್ಲ, ಅವಳು ಮಾಡೋದೇ ತಾನೇ ಹೇಳ್ತಿರೋದು. ನಾನು ಇನ್ನು ಹುಟ್ಟಾಕೊಂಡು ಬಿಡಪ್ಪ, ಅವಳ ಮ್ಯಾಲ ಸೇಡಿಗೆ ಅವಳು ನನ್ನ ಮನೆ ಬಿಡಿಸ್ಕೊಂಡ್ಲು, ಅವಳು ನನ್ನ ಮನೆಗೆ ಹಿಂಗೆ ಖ್ಯಾತೆ ಮಾಡಿದ್ಲು ಅಂಬೋದ ಆ ಸೇಡಿಗೆ ನಾನೇನು ಹೇಳ್ತಿಲ್ವಲ್ಲ. ನಾನು ಅದ್ರ ಬಗ್ಗೆ ನಾನು ಒಂದು ಸ್ವಲ್ಪನೂ ಮಾತಾಡಿಲ್ಲ. ಅವಳೇನೋ ಈಗ ಅವಳಿಗೆ ಏನು ತಿಳಿತೋ ಏನೋ ಹಂಗೆ ಅಂದ್ಕೊಂಡವಳೆ ನನಗೆ ಸೇರುತ್ತೆ ಮನೆ ಅಂತ ಬಂದವಳು ಅವಳು. ಈಗ ನಾವು ಅಳತೆ ಮಾಡಿಸ್ದಾಗ ಅದು ನಮಗೆ ಗೊತ್ತಾಯಿತು. ಅದಕ್ಕೆ ಮತ್ತೆ ಒಬ್ರನ್ನಲ್ಲ ಒಬ್ರನ್ನ ಕೇಳಬೇಕು, ನಾವು ಸ್ವಲ್ಪ ನಿಧಾನ ಮಾಡಬೇಕು ಅಂಬೋದು. ನಾವು ಮಾಡಿದ್ಕೆ ನಮಗೂ ಗೊತ್ತಾಯ್ತಾ? ಹಾಂ, ನಮಗೂ ಗೊತ್ತಾಯಿತು. ಅದ್ರ ಬಗ್ಗೆ ನಾನು ಒಂದು ಸ್ವಲ್ಪನೂ ಸೈಡ್ ಇಕ್ಕೊಂಡಿಲ್ಲ. ಹುಡುಗರ ಮೇಲೆ ಅವಳು ಹಿಂಗೆ ಮಾಡ್ತಾಳಲ್ಲ, ನನಗೆ ಅದೇ ಸಿಟ್ಟು. ಅವಳ ಮಗಳಿಗಾದ್ರೆ ಹೆಂಗೆ ಇದು ಮಾಡ್ತಾಳೆ, ಅವಳಾದ್ರೆ ಮಗಳು, ಇವರಾದ್ರೆ ಮಕ್ಕಳಲ್ವಾ? ಮಕ್ಕಳು ಎಲ್ಲ ಮಕ್ಕಳು ಒಂದೇನೆ, ಮಕ್ಕಳು ಅಂತ ತಿಳ್ಕೊಬೇಕು. ಹಂಗೆ ಮಾಡ್ತಾಳಲ್ಲ, ಅದಕ್ಕೆ ನನಗೆ ಅರ್ಧ ಅವಳ ಮೇಲೆ ಸಿಟ್ಟು ಬಂದೈತಿ. ಏನು ಮಾಡೋಣಪ್ಪ, ಹೆಂಗೆ ಬೈಯನಪ್ಪ ಅವಳನ್ನ ಅನ್ನಿಸ್ತೈತಿ. ಸರಿ ಆಯಿತು ಋತು ಅಕ್ಕ, ಏನೋ ನಾ ಮಾತಾಡಿದ್ರೆ ನಾನು ಸರಿಯಾಗಿ ಬೈದು ಬಿಡ್ತೀನಿ ತಿರಿಕೊಂಡು. ಯಾತನ ತಾಂಟ್ ಕುಟ್ಟಕ್ಕೆ ಬರ್ತಾಳಲ್ಲ, ಅದನ್ನೇ ತಾಂಟ್ ಕುಟ್ಟಬೇಕು. ಇಬ್ಬರಳು ಇರ್ತೀರ, ಅದನ್ನೇ ತಾಂಟ್ ಸರಿಯಾಗಿ ಕುಟ್ಟಬೇಕು. ಹ್ಞೂ, ಹಂಗಾದ್ರೆ ಲಂಬಡಿಗೆ ಗೊತ್ತಾಗುತ್ತೆ. ಹುಡುಗರು ನನಗೆ ಸೌಟೆ ಹಿಂಡೋದು, ಕೆನ್ನೆ ಹಿಂಡೋದು ಹೆಂಗೆ ಮಾಡ್ತಾಳೆ ಹಂಗೇನು. ಹ್ಞೂ, ಅಯ್ಯೋ ಅವ್ನು ಬಸಣ್ಣಿದ್ದಂಗೆ ಮಾತ್ರ ಗಗನೋ ಗಗು ಗಗು ಅಂತಾಳೆ ಹಂಗೇನು. ಹ್ಞೂ, ಅಯ್ಯೋ ಅಯ್ಯೋ ಅಯ್ಯೋ, ಈಗಳಮ್ಮ ನಿನ್ನ ಏನಾನ ಅವಳು ಒದ್ದವಳೆ ಅಂದರೆ ಸರಿಯಾಗಿ ಕೊಟ್ರಿ ಹೇಳ್ತೀನಿ ಹಿಡ್ಕೊಂಡು ಇಬ್ಬರಳು. ಹಾಂ,
ನಾನು ಏನಿಲ್ಲ, ಹ್ಞೂ ಜಾಡ್ಸಿ ಜಾಡ್ಸಿ ಒದ್ಬಿಡ್ತೀನಿ. ಅಕ್ಕಗೆ ಹೋಯ್ತೈತೆ ಚಿಕ್ಕಮ್ಮ, ಅಕ್ಕ ಹೆಂಗೆ ಹೋಯ್ತು ನೆನ್ನೆ ಸಹ ಕೂದಲು ಹಿಡ್ಕೊಂಡು ಹೋಯ್ತು.
ಎಲ್ಲ ಒಂದಿಸ್ಕೆ ಬಿಡ ನೋಡಿ ಹೇಳಿರ್ತೀನಿ. ಆಗ್ಲೆಲ್ಲ ನೀನು ನನ್ನ ಯಾಕೆ ಒಯ್ಯೋದು ಅಂತೇಳಿ ತಿರ್ಕೊಂಡು ಸರಿಯಾಗಿ ಕೊಟ್ಟು ಮುಷ್ಣಿಗೆ ಮುಷ್ಣಿ ಹೊಡಿಬೇಕು. ಹ್ಞೂ, ಇನ್ನೊಂದ್ಸತಿ ಹುಡುಗರು ಕೊಟ್ಟು ಹೋಗ್ಬಾರ್ದು. ಮಾತು ಮೇಲೆ ಹೇಳ್ಬೇಕು, ಮಕ್ಳಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು. ಆದರೆ ಮಾತು ಮಾತ್ಗೂ ಹುಡುಗರನ್ನ ತಿಳ್ಕೊಂಬೋದು, ಸೌಟೆ ಹಿಂಡೋದು ಹಂಗೆಲ್ಲ ಮಾಡೋದಲ್ಲ. ಸರಿಯಾಗಿ ತಿರುಗಿ ಬೀಳು, ತಿರುಗಿ ಬಿದ್ದರೆ ಸುಮ್ಮನೆ ಆಗ್ತಾಳೆ ನೋಡು ಗಗನ, ಹೇಳಿರ್ತೀನಿ. ಹ್ಞೂ, ಒಳ್ಳೆ ಬುದ್ಧಿ ಕಲಿಬೇಕು. ಆದರೆ ಅವಳು ಹಂಗೆ ಮಾಡ್ತಾ ಇದ್ದಾಳಲ್ಲ, ಅವಳಿಗೆ ಸರಿಯಾಗಿ ತಿರುಗಿ ಬೀಳ್ಬೇಕು ನೀನು. ನಾವು ಮಾತಾಡಿದ್ದೀವಿ ಪಾಪ ಬಸಣ್ಣ ಮಾಮ ಏನು ಮಾಡುತ್ತೆ, ಅದಕ್ಕೆ ಪಾಪ ಅಲ್ಲಿ ತಕ ಹೋಗುತ್ತೆ. ಬಂದಾಗ ನಾಟಕ ಆಡ್ತಾಳಲ್ಲ, ಏ ಚೆನ್ನಾಗಿ ನೋಡ್ಕೊಂಡ್ರು ನೋಡ್ಕೋಬೋದೇನ, ಇವ್ರು ಮಾತಾಡಿಸ್ತಿಲ್ಲದಕ್ಕೆ ಅರ್ಧನ ಮೈ ಮುಂದ ಮೇಲೆ ಸಿಟ್ಟಿರೋದಕ್ಕೆ ತಗೊಂಬಂದು ಹೇಳ್ತಾರೆ ಅಮ್ಮಂಗಾಗುತ್ತೆ. ಹ್ಞೂ, ನಾನೆಲ್ಲ ಅವಳ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ ತಡಿ. ಹ್ಞೂ, ಹುಡುಗರ ಮೈ ಅದು ತಿಳ್ಕೊಂಬದು ಎಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ. ಹ್ಞೂ, ನೋಡಿ ನೀನು ಇಲ್ದಾಗ ಹೆಂಗಿದ್ದು ಮಾಡ್ತಾಳೆ ಅಂತ ಹೇಳಿ. ನಾನು ಮನೆಯಾಗ ಬರಂಗಿದ್ರೆ ಚೆನ್ನಾಗಿರ್ತಿತ್ತು, ಏನು ಮಾಡ್ತೀಯ ಮಾತಾಡ್ಸಲ್ಲ. ಆದ್ರೂ ಎಲ್ಲ ಒಂದು ಕಡೆಗೆ ಬಂದು ವಿಡಿಯೋ ಮಾಡಬೇಕು ಅನಿಸುತ್ತೆ. ಹ್ಞೂ, ಅವಳೆಲ್ಲನ ನೀನು ಬೈತಿರ್ತಾಳಲ್ಲ, ಅದನ್ನೆಲ್ಲನ ವಿಡಿಯೋ ಮಾಡ್ಕೊಂಡು ಎಲ್ಲ ತೋರಿಸ್ತೀನಿ. ಅವಳ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ನೀವು ನೋಡ್ಕೊಂಡ್ರೆ ಅದು ಸಾಕತ್ತ. ಹ್ಞೂ, ಆ ಹುಡುಗರಿಗೂ ಯಾತನ ಇಟ್ಟು ಸುಮ್ಮನೆ ತಿಂಡಿ ಪಂಡಿ ಮಾಡ್ದ ಕೊಟ್ರ ಆತತ್ತ, ಓಟು ಏನು ತಲೆ ಕೆಡಿಸ್ಕೊಂಡತ್ತ. ಹ್ಞೂ, ಸುಮ್ಮನಿದ್ರ ಆತತ್ತ. ಸುಮ್ಮನಿರಮ್ಮ ಪಾಪ, ಋತುಗೆ ನೋಡ್ಕೊಂಡು ಸುಮ್ಮನಿರಕ್ಕಾಗಲ್ಲ. ಹ್ಞೂ, ನನಗೆ ಸುಮ್ಮನಿರಕ್ಕಾಗಲ್ಲಮ್ಮ. ಏನೀಗ ನಾನು ನೋಡ್ಕೊಂಡಿದ್ದೀನಮ್ಮ, ನಾನು ಹಿಂಗೆಲ್ಲ ಮಾಡಿಲ್ಲ ಇವಳ ಥರ. ನಾನು ಅಯ್ಯಪ್ಪಿದ್ದಾಗೊಂದು ಅಯ್ಯಪ್ಪ ಇಲ್ದಾಗೊಂದು ಹಂಗೆಲ್ಲ ಯಾವತ್ತೂ ನಾನು ಮಾಡಿಲ್ಲಮ್ಮ. ಮಾತಾಡೋದಾದ್ರೆ ನಾನೇನಿಲ್ಲ, ಡೈರೆಕ್ಟಾಗಿ ಮಾತಾಡ್ತಿದ್ದೆ, ಸುಮ್ಮನೆ ಆಗ್ತಿದ್ದೆ. ಆದ್ರೆ ನಾನು ಯಾವತ್ತೂ ಇವಳಂಗೆ ಮಾಡಿಲ್ಲ. ಹ್ಞೂ, ಸುಮ್ಕಿರಿ, ಅದಕ್ಕೆ ಬೇಡ. ಅದಾಗೆ ಕಿವಿ ಕಿಕ್ಕೆಮ್ಮವು, ಸರ, ಬಳೆ, ರಿಬ್ಬನ್ಗಳು ಎಲ್ಲ ಇದೆ. ಹ್ಞೂ, ಆಕೆ ಹಂಗೆ ತಲೆಗೆ ಎಣ್ಣೆ ಹಚ್ಚುತ್ತೀನಿ ಬಾರಮ್ಮ. ತಲೆ ಒಟ್ಟು ನೋವು ಎಣ್ಣೆಗೆ ಪಾಪ, ಎಣ್ಣೆ ಹಚ್ಕೊಂಬಕ್ಕೆ ಬರಲ್ಲ ಏನಿಲ್ಲ. ಅದೇ ತಲೆ ಬಸ್ಕೊಂಬತ್ತೆ, ಹತ್ತ ಓಟಿ ತೊಟ್ಟು ಕಟ್ಕೊಂಬತ್ತೆ. ಎಣ್ಣೆ ಹಚ್ಚುತ್ತೀನಿ ಬಾಯಲ್ಲಿ ಬಗ್ದು ಬಗ್ದು ಎಣ್ಣೆ ಹಚ್ಚುತ್ತೀನಿ. ಬ್ಯಾಡ ಬಿಡಕ್ಕ, ತಿರ್ಗಾ ಬೈತೈತೆ ಬೈತೈತೆ ತಿರ್ಗಾ ಚಿಕ್ಕಮ್ಮೇನ ನೋಡಿರಿ. ಅದಕ್ಕೆ ಮತ್ತೀಗ ಇದಕ್ಕೆ ಹೆದರಿಕೆ ಬೇಡ ಅಂತ ಹೇಳೋದು ನಾನು. ಹ್ಞೂ, ಬೈದ್ರು ಬೈತಾಳೆ, ಬಾ ವರ ಕುಂಡ್ರಿಸ್ಕೊಂಡು ಎಣ್ಣೆ ಹಚ್ಚುತ್ತೀನಿ ನೋಡ್ಲೇಳು. ನಾನು ಮಾತಾಡ್ಸೋದೆ ಏನು? ಹ್ಞೂ, ಅವ್ರು ನಾನು ಚೆನ್ನಾಗಿ ಮಾತಾಡಿಸ್ತಾರೆ, ನೀನು ಮಾತಾಡಿಸ್ಲಿಲ್ಲ ಅಂದ್ರೆ ಏನಂತೆ? ನಾನು ಮಾತಾಡಿಸ್ತೀನಿ ಅಂತ ಅನ್ನು ಅಷ್ಟೇನೆ. ಹೆದರಿಕೆ ಮಕ್ಕ ಹೋಗ್ಬೇಡ. ನೀನೇನು ಬಿಡಪ್ಪ ಅಂತಿಂತರ್ನ ಮಾತಾಡಿಸ್ತೀಯ ಅಂಬಕ್ಕೆ ನಾವೇನೀಗ ಒಳ್ಳೇದೇ ಹೇಳ್ತೀವಿ, ನಾವೇ ನಿನಗೆ ಕೆಟ್ಟೋಗಮ್ಮ ಅಂತ ಹೇಳ್ಕೊಡಲ್ಲ. ನಾವು ನಿಮ್ಮಮ್ಮ ಇದ್ದಿದ್ರೆ ನಾವೇ ಇದು ಮಾಡ್ತಿರ್ಲಿಲ್ಲ. ಹ್ಞೂ, ಸುಮ್ಮನೆ ಆಗ್ತಿದ್ವಿ ಬಿಡು, ಅವರಮ್ಮ ಚೆನ್ನಾಗಿ ನೋಡ್ಕೊಂಬತ್ತೆ ಅಂತೇಳಿ ಸುಮ್ಮನೆ ಆಗ್ತಿದ್ವಿ. ಪಾಪ ಶಾರದಮ್ಮ ಒಳ್ಳೆ ಕಣಮ್ಮ. ಪಾಪ ನೆನೆಸ್ಕೊಂಡ್ರೆ ಇವತ್ತು ಕಣ ನೀರು ಬತ್ತೆ. ಬೋಲ ಒಳ್ಳೆ ಮನಸ್ಸು. ಎಲ್ಲ ಇದ್ದಾಳೆ ಏನೋ ಆ ಹುಡುಗರಿಗೆ ಮಕ್ಳಿಗೆ ಈ ಪಾಟಿ ಕಾಟ ಕೊಡ್ತಿದ್ರು, ಅವಳು ಹೆಂಗೆ ಸುಮ್ಮನೆ ಇದ್ದಾಳೆ ಏನೋ. ಬೋಲಾಸೆ ಹುಡುಗರು ಅಂದರೆ. ಹ್ಞೂ, ಬಂದವಳೆ ರಾತ್ರಿ ಎಲ್ಲ ನಿದ್ದೆ ಮಾಡಬಾರ್ದು ಲಂಬಿ, ಹಂಗೆ ಎಬ್ರಿಸ್ಬೇಕು. ಹ್ಞೂ, ಮತ್ತೆ ಶಾರದಕ್ಕಯ್ಯ ಅಲ್ಲ, ಬಂದು ಕಾಡ್ಬೇಕು ರಾತ್ರಿ ಎಲ್ಲ. ನಾವಳಿ ನಿದ್ದೆ ಮಾಡ್ಬಾರ್ದು, ಕಣ್ಣು ಮುಚ್ಚಬಾರ್ದು. ಹಂಗೆ ನನ್ನ ಮಕ್ಕಳಿಗೆ ಚೆನ್ನಾಗಿ ನೋಡ್ಕೊಂತೀಯ ಇಲ್ವೇ ಅಂತ ಹೇಳಿ ಸರಿಯಾಗಿ ತುಳಿಬೇಕು ಹಾಕ್ಕೊಂಡು. ಮಾಡೋ ಅಂಥದ್ದಲ್ಲ ಪಾಪ ಅವ ಅಕ್ಕಯ್ಯ, ಅದಕ್ಕೆ ಸುಮ್ಮನಾಗೈತಿ. ಹ್ಞೂ, ಹಂಗೆ ಮಾಡಿದ್ರೆ ಯಾಕೆ ನೋಡಪ್ಪ ಅಂತ, ಹೆಂಗೆ ನನ್ನ ಮಕ್ಳು ನೋಡ್ಕೊಂತಾರಲ್ಲ ಅಂತ ಏನೋ ಒಂದು ಹೊರ್ತ್ಕೊಂಡು ಸುಮ್ಮನಾಗಿ ಅವ್ರು ಹಿಂಗೆಲ್ಲ ಮಾಡಿರೆ ಥು ಪಾಪ. ಹ್ಞೂ, ಎಷ್ಟು ಒಳ್ಳೇದು ಅಕ್ಕ, ಹೆಂಗೆ ಆಗಬಾರ್ದಾಗಿತ್ತು. ಅಮ್ಮಯ್ಯ, ಅಮ್ಮ ಇದ್ದಿದ್ರೆ ನಮ್ಮನ್ನ ಹೆಂಗೆ ನೋಡ್ಕೊಂಬೋದು. ನಮ್ಮ ಅಮ್ಮ ಇರಬೇಕಾಗಿತ್ತು ಋತು ಅಕ್ಕ, ಇರಬೇಕಾಗಿತ್ತಮ್ಮ. ಏನು ಮಾಡೋಣ, ಇಲ್ವಲ್ಲ. ಹಾಂ, ಇಲ್ಲ, ಹೆಂಗೋ ದೊಡ್ಡವ್ರು ಆಗ್ತೀರಾ, ಮುಂದೆ ನೀವೇ ಚೆನ್ನಾಗಿರ್ತೀರಾ. ನಿಮ್ಮ ಚಿಕ್ಕಮ್ಮನಿಗೆ ತಿರುಗಿ ಬೀಳ್ರಿ ಅಷ್ಟೇ. ಹೆದರಿಕೆ ಹೋಗ್ಬೇಡ. ನಿಮ್ಮ ಚಿಕ್ಕಮ್ಮ ಏನಾನ ಮಾತಾಡೋಣ ಅಂದ್ರೆ ಸರಿ ಸರಿಯಾಗಿ ಮಾತಾಡಿ, ಹೆದರಿಕೆ ಹೋಗ್ಬೇಡ. ಇದ್ದಿದ್ದಂಗೆ ಮಾತಾಡು. ನಾನು ಹಂಗೆ ಮಾತಾಡೋದು ಏನು ಮಾಡ್ತೀಯ ಅಂತ ಕೇಳಷ್ಟೇ ಡೈರೆಕ್ಟಾಗಿ. ನೋಡ್ರಿ ಋತು ಎಂಥದ್ದು ಹೇಳ್ಕೊಡ್ತಾಳೆ ಮಕ್ಕಳಿಗೆ ಅಂತ ನೀವೆಲ್ಲ ತಿಳ್ಕೊಬೋದು. ಆದರೆ ಹೇಳ್ಬೇಕು, ಮಕ್ಳಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು. ಪದೇ ಪದೇ ಇಷ್ಟೊಂದು ಅಯ್ಯ ಅನ್ಸೋದು ಒಳ್ಳೇದಲ್ಲ ಯಾರಿಗೇ ಆಗಲಿ. ಅದಕ್ಕೇ ಸರಿಯಾಗಿ ತಿರುಗಿ ಬೀಳ್ರಿ ನೀವು, ತಿರುಗಿ ಬೀಳೋ ತನಕ ನಾವು ಸುಮ್ಕಾಗಲ್ಲ ಅಂತ ಹೇಳಿದ್ದೀನಿ. ಹಾಂ, ನಿಂಗೆ ಪಾಪ ಎಷ್ಟು ಅಯ್ಯಂದವಳೆ. ನಾನಿನ್ನು ಊರಾಗಿದ್ದಾಗೇ ಎಷ್ಟೊಂದು ಅಯ್ಯ ಅನ್ಸೇಳ ಅಮ್ಮ. ಹ್ಞೂ, ಮದುವೆ ಆಗಿ ಬಂದಾಗಿಂದನೂ ಅಯ್ಯ ಅನ್ಸವಳೆ. ಹುಡುಗನೂ ಹೆಂಗೆ ಅಯ್ಯ ಅನ್ಸವಳೆ, ಸರಿಯಾಗಿ ನೋಡ್ಕೊಂಡಿಲ್ಲ ಏನಿಲ್ಲ. ಅದು ಪಾಪ ಹೆಂಗೆ ಬೆಳ್ಕಣೈತ ಹುಡ್ಗೊಂದಿನ ಕಾಯಿಲೆ ಇಲ್ಲ. ಅವ್ರ ಅಮ್ಮ ಪಾಪ ಹುಡ್ತೇಳಿ ಹುಡುಗ ಹುಡ್ತೇಡಿಕೆ ಸತ್ತೋತು. ಹೆಂಗೆ ಹೆಂಗೆ ಬೆಳ್ಕೊಂತತ್. ಹ್ಞೂ, ಅದಕ್ಕೆ ಮತ್ತೆ ದೇವ್ರು ಇರ್ತಾನೆ ಇಂಥವ್ರಿಗೆಲ್ಲ ಅಂತ ಹೇಳೋದು. ಹ್ಞೂ, ನಾನು ಊರಾಗಿದ್ದೆ ಅವಾಗ ನಮ್ಮ ಅತ್ತೆ ಬಿಡತ್ತವ್ರು ಹೆಂಗಾರ ಮಾಡ್ಕೊಂಬ್ಲಿ ಅಂತ ನಮ್ಮ ಅತ್ತೆ ಯಾರ ಸವಸಕ್ಕೆ ಹೋಗಲ್ಲ, ಸುಮ್ಮನಾಗುತ್ತೆ. ಯಾರೂ ಎಲ್ಲ ಏ ಅವ್ರವ್ರ ಮನೇದು ಬಿಡು, ಹುಡುಗರ್ನ ಯಾರು ನೋಡ್ಕೊಂತಾರೆ, ಒಬ್ರ ಮಕ್ಳನ್ನ ಯಾರು ಸಾಕ್ತಾರೆ ಅಂತಾರೆ, ಅವ್ರವ್ರ ಮನೇದು ಅವ್ರಿಗೆ ಬಿಟ್ಟು ಸುಮ್ಮನೆ ಆಗ್ತಾರೆ. ನಾನು ಬರೋದ್ಕಂತೂ ನೋಡಿ ಒಂಥರ ನನಗೆ ಮನ್ಸಿಗೆ ಬೇಜಾರಾಯ್ತು. ಅದಕ್ಕೆ ತಿಳ್ಕೊಂಡು ಎಷ್ಟು ಅಯ್ಯಂದಿರ್ಬೇಡ ಹುಡುಗರು ಅವಾಗಿಂದಲೂ ನಾವು ಮದುವೆ ಆಗಿ ಬಂದಾಗಿಂದ ಎಷ್ಟು ಅಯ್ಯನ್ ಬಿಡ ಲೆಕ್ಕ ಹಾಕ್ರಿ, ಎಷ್ಟು ಅಯ್ಯಂದು ಬಿಡ್ಬೇಡ. ಅದಕ್ಕೆ ಎಷ್ಟು ದಿನ ಅಯ್ಯಂದಿದ್ರ ತಿಳ್ಕೊಂಡು ಸರಿಯಾಗಿ ಮಾತಾಡ್ರಿ, ಸುಮ್ಮನೆ ಆಗ್ತಾಳೆ ಅಂತ ಹೇಳ್ತಾ ಇದ್ದೀನಿ. ನಾನು ಒಳ್ಳೇದೇ ಹೇಳ್ಬೇಕು ಮಕ್ಕಳಿಗೆ, ಆದರೆ ಅವಳಂಗೆ ಮಾಡೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.